ಒಂದ್ಸಲ ನಿಂತ್ಕೊಂಡ್ಬಿಡಿ ಮುಂದೆ.
ಎಲ್ರಿಗೂ ನಮಸ್ಕಾರ. ಅವರು ಒಂದು ಹೇಳಿಕೆ ಕೊಡ್ತಾರೆ. ದಯವಿಟ್ಟು ಅವ್ರು ಹೇಳಿಕೆ ತಗೊಂಡ್ಮೇಲೆ ಅವ್ರದ್ದು ಮೆಡಿಕಲ್ ಟೆಸ್ಟ್ ಹಾಕಬೇಕಾಗುತ್ತೆ. ಫಸ್ಟ್ ಮಾಧ್ಯಮದವರು ನಿಮ್ಗೆ ಏನು ಅನಿಸುತ್ತೆ ಅದನ್ನ ಹೇಳಿ, ಆರಾಮಾಗಿ ಹೇಳಿ.
ಹೇಳಿ, ಏನು ಜೋರಾಗಿ ಹೇಳಿ.
ನಾನು ರವೀಂದ್ರ ಅಂತ.
ಜೋರಾಗಿ.
ನಾನು ರವೀಂದ್ರ ಅಂತ, ಕೋಟೆಹೊಂಡ ಹುಲ್ಗಾರ್ ಬೈಲು ಪಕ್ಕದಲ್ಲಿ.
ಇಲ್ಲ, ವಾಯ್ಸ್ ಅಷ್ಟೇ ಇರೋದು.
ಅವ್ರದ್ದು ವಾಯ್ಸ್ ಇಲ್ಲ.
ಅಷ್ಟೇ ಅಷ್ಟೇ.
ಹಾಂ, ಹೇಳಿ ಹೇಳಿ.
ನಾನು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇನೆ, ಅದನ್ನು ಈಡೇರಿಸ್ತಾರೆ ಅಂತ ಹೇಳಿ ನಾನು ನಂಬಿರ್ತೀನಿ. ಮತ್ತು ಸುಮಾರು ಕೆಲವು ನಮ್ಮೂರಲ್ಲಿ ರಸ್ತೆ ಆಗಲಿ ಮತ್ತು ಹಕ್ಕುಪತ್ರ ಆಗಲಿ ಇದೆಲ್ಲ ಕೊಟ್ಟಿಲ್ಲ ಇನ್ನೂ ಕೂಡ, ಅದನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೀನಿ. ಮತ್ತು ಮತ್ತು ಕಾಡಿನ ಉತ್ಪನ್ನ ಇವೆಲ್ಲ ಇದೆ, ಅದನ್ನೆಲ್ಲ ತೆಗಿಯೋಕೆ ಕೂಡ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅಂದರೆ ಸಾಕಷ್ಟು ಜನ ಅಲ್ಲಿ ಕೂಲಿ ಮಾಡುವಂಥದ್ದು ತುಂಬ ಜನ ಇದ್ದಾರೆ. ಭೂಮಿ ಎಲ್ಲ ತುಂಬ ಕಡಿಮೆ ಇದೆ. ಹಾಗಾಗಿ ಭೂಮಿ ಇಲ್ಲದವರಿಗೆಲ್ಲ ಹಕ್ಕುಪತ್ರ ಕೊಡಬೇಕು.
ತಾವು ಹೇಗೆ ಇದಾಗ್ತಾ ಇದ್ದಾರೆ ಅಂತ ಸ್ವಇಚ್ಛೆಯಿಂದ ಏನು?
ಅದೇ ನಾನು ಸ್ವ ಇಚ್ಛೆಯಿಂದಲೇ ನಾನು ಶರಣಾಗತಿ ಆಗ್ತಿದ್ದೀನಿ. ಅಂದರೆ ನಾನು ಬೇರೆ ಯಾರೋ ಒತ್ತಡದಿಂದ ಇದರಿಂದ ಆಗ್ತಿಲ್ಲ.
ಇಷ್ಟು ದಿವಸ ಎಲ್ಲಿದ್ರಿ ಅಂತ?
ಇಷ್ಟು ದಿನ ಕಾಡಲ್ಲೇ ಇದ್ದೆ ನಾನು, ಕಾಡಲ್ಲಿ.
ಕ್ವಶನ್. ಓಕೆ, ಆಯ್ತು, ಅವ್ರಿಗೆ ಮೆಡಿಕಲ್ ಮಾಡ್ತೇನೆ.
ನಿಮ್ ಜೊತೆ ಇನ್ಯಾರಾದ್ರೂ ಇದ್ರ ಅಥವಾ ಹೇಗೆ?
ಅಲ್ಲ, ವಿತ್ ವೆಪನ್ ಆಗ್ತಾ ಇದ್ದೀರಾ ಹೇಗೆ?
ಅದು
ಬಂದೂಕ್ ಏನಾದ್ರು ತಂದಿದ್ದೀರಾ?
ಇಲ್ಲ, ವೆಪನ್ ಇಲ್ಲ,
ವೆಪನ್ ಏನಿರ್ಲಿಲ್ಲ.
ವೆಪನ್ ಇಲ್ಲ.
ಆಯ್ತು, ಅವ್ರದ್ದು ಮುಗೀತು. ಆಯ್ತು, ಅವ್ರು ಮೆಡಿಕಲಿಗೆ ಹೋಗ್ತಾರೆ ಇವರೇ, ಅವ್ರಿಗೆ ಪ್ರಶ್ನೆ ಹತ್ರ ಇಲ್ಲ.
ವೆಪನ್
ಅವ್ರದ್ದು ಹೇಳೋದು ಅವ್ರು ಹೇಳಿದ್ದಾರೆ.
ಸರ್, ವೆಪನ್ ಸರೆಂಡರ್ ಮಾಡಿ.
ಇಲ್ಲ, ಅದನ್ನ ಬಗ್ಗೆ ನಾನು ಮಾತಾಡ್ತೇನೆ ಈಗ. ಸೊ ಅವ್ರಿಗೆ ಮೆಡಿಕಲ್ ನೆಕ್ಸ್ಟ್ ಪ್ರಕ್ರಿಯೆಗೆ ಅವರು ಒಳಗೆ ಹೋಗ್ತಾರೆ, ಅವ್ರು ಮೆಡಿಕಲ್ ಮಾಡಿಸಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮತ್ತು ಜಿಲ್ಲಾ ಸಮಿತಿಯ ಸಂಚಾಲಕನಾಗಿ ನಾನು ನಿಮಗೆಲ್ಲರಿಗೂ ಸ್ವಾಗತ ಬಯಸ್ತೇನೆ. ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಜನವರಿ ತಿಂಗಳು 8ನೇ ತಾರೀಕಿನಂದು ನಮ್ಮ ರಾಜ್ಯದಲ್ಲಿ 6 ಜನ ಏನು UG Naxals ಇದ್ದರು. 4 ಜನ ಕರ್ನಾಟಕದವರು, ಒಬ್ಬರು ತಮಿಳುನಾಡು ಮತ್ತು ಒಬ್ಬರು ಕೇರಳ. ಅವರು 8ನೇ ತಾರೀಕು ಜನವರಿಯಲ್ಲಿ ನಮ್ಮದು ರಾಜ್ಯ ಸಮಿತಿ ಮುಂದೆ ಸ್ವಇಚ್ಛೆಯಿಂದ ಶರಣಾಗತರಾಗಿರ್ತಾರೆ. ಸೊ ಅದೇ ಪ್ರಕ್ರಿಯೆ ಮುಂದುವರೆದ್ಬಿಟ್ಟು ಇವತ್ತಿನ ದಿನ ನಮ್ಮ ಜಿಲ್ಲಾ ಸಮಿತಿಯ ಮುಂದೆ UG ನಕ್ಸಲರಾಗಿರ್ತಕ್ಕಂಥ ರವೀಂದ್ರ ಅಲಿಯಾಸ್ ಕೋಟೆಹೊಂಡ ರವೀಂದ್ರ ಅವರವರು ಜಿಲ್ಲಾ ಸಮಿತಿ ಮುಂದೆ ಶರಣಾಗತರಾಗಿರ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಈ ಪ್ರಕ್ರಿಯೆ DSP Koppa ಅವರು ನೋಡಲ್ ಅಧಿಕಾರಿಯಾಗಿರ್ತಾರೆ. ಅವರಿಂದ ಒಂದು ಪ್ರಸ್ತಾವನೆ ನಮಗೆ ಬಂದಿದೆ. ಆ ಪ್ರಸ್ತಾವನೆ ಜಿಲ್ಲಾ ಸಮಿತಿಯ ಸಂಚಾಲಕನಾಗಿರ್ತಕ್ಕಂಥ ನನ್ನ ಮೂಲಕ ಆ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ DC ರವರಿಗೆ ಸಲ್ಲಿಕೆಯಾಗಿದೆ. ಆ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಏನು ಜಿಲ್ಲಾ ಸಮಿತಿ ಇದೆ, DC ಅವರು, CEO madam ಅವರು ಮತ್ತು ಸೋಷಿಯಲ್ ವೆಲ್ಫೇರ್ DD ಅವರು ಮತ್ತು ನಾನು, ಸಮಿತಿ ಒಟ್ಟಾರೆಯಾಗಿ ಅದನ್ನು ಅಂಗೀಕರಿಸಿದೆ. ಮತ್ತು ಹಾಗೆ ಅವ್ರ ಜೊತೆ ಚರ್ಚಿಸಲಾಗಿ ಅವ್ರದ್ದು ಏನು ಅಹವಾಲುಗಳನ್ನು ಸಹ ನಾವು ತೊಗೊಂಡಿದ್ದೀವಿ. ಅವ್ರು ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಓರಲ್ಲಿನೂ ಕೆಲವೊಂದು ಗ್ರಿವ್ಯಾನ್ಸಸ್ಗಳನ್ನು ಹೇಳ್ಕೊಂಡಿದ್ದಾರೆ. ಸೊ ಒಟ್ಟಾರೆಯಾಗಿ ಪ್ರಸ್ತಾವನೆ ಅಂಗೀಕರಿಸಲಾಗಿದೆ. ಅದರ ಭಾಗವಾಗಿ ಈಗ ಪ್ರೆಸ್ ಬ್ರೀಫಿಂಗ್ ನಡೀತಾ ಇದೆ. ಆ ಪ್ರೆಸ್ ಬ್ರೀಫಿಂಗಲ್ಲೂ ಸಹಿತ ತಾವೆಲ್ಲ ನೋಡಿದ ಹಾಗೆ ರವೀಂದ್ರರವರು ಪಬ್ಲಿಕ್ಲಿ ಅವರು ಒಪ್ಕೊಂಡಿದ್ದಾರೆ, ಅದು ಸ್ವ ಇಚ್ಛೆಯಿಂದ ಅವರು ಶರಣಾಗತರಾಗ್ತಾ ಇದ್ದಾರೆ ಅಂಥೇಳಿ. ತಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನವರೆಗೆ 21 ಜನ ಭೂಗತರಾಗಿರ್ತಕ್ಕಂಥ ನಕ್ಸಲ್ಸ್ರವರು ಶರಣಾಗಿದ್ದಾರೆ. 2010ರಲ್ಲಿ 5, 2014ರಲ್ಲಿ 2, 2016ರಲ್ಲಿ 4, 2017ರಲ್ಲಿ 3, ಮತ್ತು ಮೊನ್ನೆ 8ನೇ ತಾರೀಕಿಗೆ, ಹೋದ ತಿಂಗಳ 8ನೇ ತಾರೀಕಿಗೆ 6, ಮತ್ತು ಇವತ್ತು 1, ಹೀಗೆ ಒಟ್ಟಾರೆಯಾಗಿ 21 ಜನ ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೆ ಅವರ ಸ್ವ ಇಚ್ಛೆಯಿಂದ ಶರಣಾಗತರಾಗಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 20 ಜನ ಶರಣಾಗತರಾಗಿದ್ದಾರೆ. ಒಬ್ಬರು ಶಿವಮೊಗ್ಗ ಜಿಲ್ಲೆಯಲ್ಲಿ 2010ರಲ್ಲಿ ಶರಣಾಗತರಾಗಿದ್ದರು.
ಈಗ ತಮಗೆಲ್ಲ ತಿಳಿದಿರೋ ಹಾಗೆ ಇದು ಏನು ಭೂಗತರಾಗಿರ್ತಕ್ಕಂಥ ನಕ್ಸಲ್ಸ್ರವರು ಶರಣಾಗತರಾಗಿ ಮುಖ್ಯವಾಹಿನಿಗೆ ಬರಬೇಕು, ಅವರು ಸುಧಾರಿತವಾಗಿರ್ತಕ್ಕಂಥ ಜೀವನವನ್ನು ನಡೆಸಬೇಕು ಸಮಾಜದಲ್ಲಿ ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡ್ಬಿಟ್ಟು 14/3/2024ರಂದು ನಮ್ಮ ಘನ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಒಂದು ಹೊಸ ಸರೆಂಡರ್ ಪಾಲಿಸಿಯನ್ನು ಬಿಡುಗಡೆ ಮಾಡಿತ್ತು, ಆದೇಶ ಮಾಡಿತ್ತು. ಆ ಹೊಸ ಸರೆಂಡರ್ ಪಾಲಿಸಿ ಆದ ನಂತರ ಈಗ ಇತ್ತೀಚಿನ ಬೆಳವಣಿಗೆ ಎಲ್ಲ ತಾವೆಲ್ಲ ನೋಡ್ತಾ ಇದ್ದೀರಿ. ಆ ಹೊಸ ಏನು ಸರೆಂಡರ್ ಪಾಲಿಸಿ ಆಗಿದ್ದರಿಂದ ಆ ಹೊಸ ಸರೆಂಡರ್ ಪಾಲಿಸಿಯಲ್ಲಿ ಕೆಲವೊಂದು ಅದರದ್ದು ವೈಶಿಷ್ಟ್ಯತೆಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೊಸ ಸರೆಂಡರ್ ಪಾಲಿಸಿಯಲ್ಲಿ ಸ್ಟೇಟ್ ಲೆವೆಲ್ ಕಮಿಟಿ ಮತ್ತು ಡಿಸ್ಟಿಕ್ ಲೆವೆಲ್ ಕಮಿಟಿಯನ್ನು ಮಾಡಿದ್ದಾರೆ. ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ನಮ್ಮ ಸರ್ಕಾರದ, ರಾಜ್ಯ ಸರ್ಕಾರದ ಮಾನ್ಯ ಚೀಫ್ ಸೆಕ್ರೆಟರಿ ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಹಾಗೆ ಅದರಲ್ಲಿ ಬೇರೆ ಬೇರೆ ಒಂದು ಸಮಾಜ ಸೇವಕರಾಗಿರ್ತಕ್ಕಂಥವರು ಒಂದು 3-4 ಜನ ಮೆಂಬರ್ಸು ಆಗಿರ್ತಾರೆ. ಮತ್ತು ಬೇರೆ ಡಿಪಾರ್ಟ್ಮೆಂಟ್ ಹೆಡ್ಸು ಸಹಿತ ಅದರಲ್ಲಿ ಮೆಂಬರ್ಸ್ ಆಗಿರ್ತಾರೆ. ಅದೇ ಥರ ಡಿಸ್ಟಿಕ್ ಲೆವೆಲ್ ಕಮಿಟಿಯಲ್ಲಿ ಜಿಲ್ಲಾ ಅಧಿಕಾರಿಯವರು ಅಂದರೆ DC ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, SP ರವರು ಅದಕ್ಕೆ ಕನ್ವೀನರ್ ಆಗಿರ್ತಾರೆ, ಸಂಚಾಲಕರಾಗಿರ್ತಾರೆ, CE ರವರು ಮತ್ತು DD social welfare ಅವರು ಅದಕ್ಕೆ ಸದಸ್ಯರಾಗಿರ್ತಾರೆ. ಸೊ ಈ ಸಮಿತಿಗೆ ಕನ್ಸರ್ನ್ಡ್ ಜುರಿಸ್ಡಿಕ್ಷನಲ್ DSP ರವರು ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ. ಆ ಪ್ರಸ್ತಾವನೆಯನ್ನು ಕುಲಂಕುಷವಾಗಿ ಪರಿಶೀಲಿಸಿ ಅಂಗೀಕರಿಸಿದ ನಂತರ ಅದು ಸರೆಂಡರ್ ಪ್ರಕ್ರಿಯೆ ಕಂಪ್ಲೀಟ್ ಮಾಡಲಾಗುತ್ತೆ. ಏನು ಹೊಸದಾಗಿರ್ತಕ್ಕಂಥ ಪಾಲಿಸಿ ಇದೆ, ಅದರಲ್ಲಿ ನಾವು ಸರೆಂಡರಿಗೆ ಒಂದು ಸರೆಂಡರ್ ಮಾಡಲಿಕ್ಕೆ, ಅವರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಅವರಿಗೆ ಒಂದು ಪ್ರೋತ್ಸಾಹ ಧನವಾಗಿ 3 ಕೆಟಗರಿಗಳನ್ನು ಮಾಡಿಬಿಟ್ಟು ಕೊಟ್ಟಿದ್ದಾರೆ ಇದು ನಮ್ಮ ರಾಜ್ಯ ಸರ್ಕಾರದವರು. ಅದರಲ್ಲಿ ಈಗ ನಮ್ಮ ಏನು ಕೋಟೆಹೊಂಡ ರವೀಂದ್ರರವರು ಏನು ಸರೆಂಡರ್ ಆಗಿದ್ದಾರೆ, ಅವರು ಕೆಟಗರಿ ಎ ಅಲ್ಲಿ ಬರ್ತಾರೆ. ಕೆಟಗರಿ ಎ ಅಂದರೆ ಅವರು ಕರ್ನಾಟಕದವರೇ ಆಗಿರಬೇಕು ಮೂಲತಃ, ಮತ್ತು ಅವರು ಭೂಗತಕರಾಗಿರಬೇಕು, ಅಂದರೆ ಏನು ಅಂಡರ್ಗ್ರೌಂಡ್ ನಕ್ಸಲ್ ಆಗಿರಬೇಕು, ಮತ್ತು ಅವರು ಸಕ್ರಿಯವಾಗಿ ಆ ನಕ್ಸಲ್ ಚಟುವಟಿಕೆಯಲ್ಲಿ ಪಾಲ್ಗೊಂಡವರಾಗಿರ್ಬೇಕು. ಸೊ ಈ ಕ್ರೈಟೇರಿಯಾದಲ್ಲಿ ಅವ್ರನ್ನ ಕೆಟಗರಿ ಎ ಅಲ್ಲಿ ಗುರುತಿಸಲಾಗುತ್ತೆ. ಕೆಟಗರಿ ಎ ಅಲ್ಲಿ ಅವ್ರಿಗೆ ಒಟ್ಟಾರೆಯಾಗಿ 7.5 ಲಕ್ಷ ಪ್ರೋತ್ಸಾಹ ಧನವನ್ನು ಕೊಡಲಾಗುತ್ತೆ. ಅದರಲ್ಲಿ ಸರೆಂಡರ್ ಆಗಿರ್ತಕ್ಕಂಥ ದಿನದಂದೇ 3 ಲಕ್ಷ, ಒಂದು ವರ್ಷದ ನಂತರ 2 ಲಕ್ಷ, 2 ವರ್ಷದ ನಂತರ 2.5 ಲಕ್ಷ, ಈ ಥರ ಒಟ್ಟಾರೆಯಾಗಿ 7.5 ಲಕ್ಷ ಒಂದು ಪ್ರೋತ್ಸಾಹ ಧನವಾಗಿ ಧನವನ್ನು ನೀಡಲಾಗುತ್ತೆ. ಅದ್ರ ಜೊತೆಗೆ ಏನು ಅವ್ರಿಗೆ ಅವರೇನಾದರೂ ಟ್ರೈನಿಂಗನ್ನು ತೊಗೋಬೇಕಂದ್ರೆ, ಅಂದರೆ ಈಗ ಕೌಶಲ್ಯ ಟ್ರೈನಿಂಗ್ ಅಂತೇಳಿ ಏನು ಸ್ಕಿಲ್ ಟ್ರೈನಿಂಗ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಅವ್ರು ಯಾವುದು ರಿಕಗ್ನೈಸ್ಡ್ ಟ್ರೈನಿಂಗ್ ಸೆಂಟರಿಗೆ ಅವರು ಜಾಯ್ನ್ ಆಗಿ ಅವರು ಟ್ರೈನಿಂಗನ್ನು ತೆಗೆದುಕೊಳ್ಳಲಿಕ್ಕೆ ಇಷ್ಟಪಟ್ಟಿದ್ದಲ್ಲಿ ಅವರಿಗೆ 2 ವರ್ಷ ಆ ಟ್ರೈನಿಂಗನ್ನು ಕೊಡಿಸಲಾಗುತ್ತೆ. ಪ್ರತಿ ತಿಂಗಳು 5,000 ಸ್ಟೈಫಂಡನ್ನು ಸಹಿತ ಅವರಿಗೆ ನೀಡಲಾಗುತ್ತೆ. ಅವರು ಟ್ರೈನಿಂಗ್ ಬೇಡ, ನಾನು ಫಾರ್ಮಲ್ ಎಜುಕೇಷನ್ ಮಾಡ್ತೀನಿ, ಔಪಚಾರಿಕವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಪಡಿತೀನಿ ಅಂತ ಹೇಳಿದರೆ ಅದಕ್ಕೂ ಸಹಿತ 2 ವರ್ಷ ಪ್ರತಿ ತಿಂಗಳು 5,000 ಥರ ಸ್ಟೈಫಂಡನ್ನು ನೀಡಲಾಗುತ್ತೆ. ಇದು ಈ ನಮ್ಮದು ಹೊಸ ಏನು ಪಾಲಿಸಿ ಇದೆ, ಅದರಲ್ಲಿರ್ತಕ್ಕಂಥ ಕೆಲವೊಂದು ವೈಶಿಷ್ಟ್ಯತೆಗಳು. ಈಗ ಸರೆಂಡರ್ ಆಗಿರ್ತಕ್ಕಂಥ ನಕ್ಸಲ್ ಬಗ್ಗೆ ಹೇಳಬೇಕಾದ್ರೆ ಇವ್ರ ಹೆಸರು ಬಂದ್ಬಿಟ್ಟು ರವೀಂದ್ರ ಅಲಿಯಾಸ್ ಕೋಟೆಹೊಂಡ ರವೀಂದ್ರ. ಇವರು ಕೋಟೆಹೊಂಡದವರು, ಗ್ರಾಮ ಬಂದ್ಬಿಟ್ಟು ಹುಲ್ಗಾರ್ ಬೈಲು ಅಂಥೇಳಿ ನಮ್ಮ ಶೃಂಗೇರಿ ತಾಲೂಕಲ್ಲಿ ಬರುತ್ತೆ. ಅಂದರೆ ಇವರು ಮೂಲತಃ ನಮ್ಮ ಜಿಲ್ಲೆಯವರೇ. ಇವರು ಈಗ ಇವರಿಗೆ ವಯಸ್ಸು 44, 2024ನೇವರೆಗೆ ಇವರು ವಯಸ್ಸು 44 ಇರುತ್ತೆ. ಇವರು 2007ರಿಂದ ಭೂಗತರಾಗಿದ್ದಾರೆ. ಭೂಗತರಾಗಿಬಿಟ್ಟು ಟ್ರೈ ಜಂಕ್ಷನ್ ಅಂತ ಏನು ಹೇಳ್ತೇವೆ ನಾವು, ತ್ರಿಸಂಧಿ ಅಂದರೆ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಈ ರಾಜ್ಯಗಳಲ್ಲಿ ಸಕ್ರಿಯವಾಗಿ ಅವರನ್ನು ನಕ್ಸಲ್ ಚಟುವಟಿಕೆಗಳಲ್ಲಿ ಅವರು ತೊಡಗಿಸ್ಕೊಂಡಿದ್ದರು. ಇವತ್ತು ಅವರು ನಮ್ಮ ಮುಂದೆ ಸರೆಂಡರ್ ಆಗಿದ್ದಾರೆ. ಇಲ್ಲಿವರೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇವ್ರ ಮೇಲೆ 13 ಕೇಸಸ್ಗಳಿದೆ. 13 ಕೇಸಸ್ಗಳು ಸಹಿತ UAPA ಕೇಸಸ್ಗಳಿದೆ. ಅದು ಬಿಟ್ಟು ಮತ್ತೆ ನಮ್ಮ ಕೇರಳದಲ್ಲಿ ಅವ್ರ ಮೇಲೆ 9 ಕೇಸಸ್ಗಳಿದೆ. ಒಟ್ಟಾರೆ ನಮ್ಮ ಕರ್ನಾಟಕದಲ್ಲಿ 17 ಕೇಸಸ್ಸು, ಕೇರಳದಲ್ಲಿ 9 ಕೇಸಸ್ ಇದೆ. ಸೊ ಇವ್ರ ಮೇಲೆ ಇರ್ತಕ್ಕಂಥದ್ದು ಇಷ್ಟು ಕೇಸಸ್ಸು, ಅಂದರೆ ಅರೌಂಡ್ 27 ಕೇಸಸ್ಸು ಅವ್ರ ಮೇಲೆ ಇದೆ. ಅವರು ಕೆಟಗರಿ ಎ ಅಲ್ಲಿ ಬರ್ತಾರೆ. ಈಗ ಅವ್ರದ್ದು ಏನಿದೆ ಅವರ ಸ್ವಇಚ್ಛೆ ಅಂತ ಅವರು ನಮ್ಮ ಮುಂದೆ ಶರಣಾಗಿದ್ದಾರೆ. ಸೊ ಅದ್ರ ಪ್ರಕಾರ ಅವರಿಗೆ ಕೆಟಗರಿ ಎ ಅಲ್ಲಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಮುಂದಿನ ದಿನಗಳಲ್ಲಿ ಸಮಿತಿಯಿಂದ ಸಂಚಾಲಕನಾಗಿ ನಾನು ಮತ್ತು ಸಮಿತಿಯವರು ಸೇರಿ ಅದನ್ನು ಪೂರೈಸ್ತೇವೆ. ಈ ಇದ್ದ ವಿಚಾರವನ್ನು ನಾನು ನಿಮ್ಮ ಮುಂದೆ ಹೇಳಿದ್ದೇನೆ. ಚುನಾವಣೆಯನ್ನು ಅಂಗೀಕರಿಸಿ ಈಗ ಆಲ್ರೆಡಿ ಏನು ಆದೇಶ ಹೊರಡಿಸಿದ್ದಾರೆ ನಮ್ಮ ಸಮಿತಿಯ ಅಧ್ಯಕ್ಷರು, ಅವರು ಮುಂದಿನ ವಿಚಾರವನ್ನು ತಿಳಿಸ್ತಾರೆ. Thank you.
ಈ ಸಮಿತಿಯ ಕನ್ವೀನರ್ ಆಗಿ SP ಅವರು ಸುದೀರ್ಘವಾಗಿ ಎಂಟೈರ್ ಪ್ರಕ್ರಿಯೆಯನ್ನು ತಿಳಿಸಿದ್ದಾರೆ. ಈಗ ಸಿವಿಲ್ ಸೊಸೈಟಿ ಮೆಂಬರ್ಸು ಸಹಿತ ಇಲ್ಲಿ ಪ್ರೆಸೆಂಟ್ ಇದ್ದಾರೆ. ಎಲ್ಲರ ಸಹಯೋಗದೊಂದಿಗೆ ಇದು ಒಂದು ಏನು ಶರಣಾಗತಿ ಪ್ರಕ್ರಿಯೆ ನಡೆದಿದೆ. ಈಗಾಗಲೇ SP ಅವರು ತಿಳಿಸಿದ್ದಾಗೆ ಏನು ಸರ್ಕಾರ ಘೋಷಣೆ ಮಾಡಿದೆ, ಆ ಪ್ರಕ್ರಿಯೆಯನ್ನು ನಾವು ತ್ವರಿತಗತಿಯಲ್ಲಿ ಪ್ರಾರಂಭಿಸ್ತೇವೆ. ಯಾಕಂದರೆ ಇವತ್ತಿನ ಪ್ರೊಸೀಡಿಂಗ್ಸು ರಾಜ್ಯ ಸಮಿತಿಗೆ ನಮ್ಮ ಅಂಗೀಕಾರ ಆಗಿರುವಂಥ ಪ್ರಸ್ತಾವನೆ ಸಲ್ಲಿಸಲಾಗ್ತದೆ. ರಾಜ್ಯ ಸಮಿತಿ ಅದನ್ನು ಕನ್ಕರ್ ಮಾಡಿ ವಾಪಸ್ ನಮಗೆ ಕಳಿಸ್ಕೊಡ್ತಾರೆ. ಮುಂದಿನ ಏನು ಫೈನಾನ್ಷಿಯಲ್ ಬಿಡುಗಡೆ ಇದೆ, ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೇವೆ. ಈಗಾಗಲೇ ನಾವು ಮೊನ್ನೆ ಏನು 6 ಜನ ನಕ್ಸಲ್ ಸರೆಂಡರ್ ಆಗಿದ್ದರು, ಅವ್ರಿಗೆ ಅವ್ರವ್ರ ಬ್ಯಾಂಕ್ ಅಕೌಂಟಲ್ಲಿ ಮೊದಲನೇ ಕಂತನ್ನು ಸಹಿತ ನಾವು ಬಿಡುಗಡೆಗೊಳಿಸಿದ್ದೀವಿ. ಇವರಿಗೂ ಸಹಿತ ಒಂದ್ಸರಿ ನಮಗೆ ಕನ್ಕರೆನ್ಸ್ ಸಿಕ್ಕಿದ ತಕ್ಷಣ ನಿಯಮಾನುಸಾರ ನಾವು ಮಾಡ್ತೇವೆ.
V S Sridhar, V S Sridhar, V S Sridhar.
ಇದಲ್ಲದೆ ಅವರು ಕೆಲವು ಬೇಡಿಕೆಗಳು ಏನು ಮೂಲಭೂತ ಸೌಕರ್ಯಗಳ ಬಗ್ಗೆ ಇರ್ಬೋದು, ಇತರೆ ಇಶ್ಯೂಸ್ ಏನು ರೇಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಆಗಲೇ ಜಿಲ್ಲಾಡಳಿತ ಕ್ರಮ ವಹಿಸ್ತಾ ಇದ್ದೀವಿ.
ಹ್ಞೂ.
ನಾವು integrated
ಮಾರ್ಕ್ಸ್ ಮಾರ್ಕ್ಸ್
comprehensive tribal
ನಾನು
ಹಾಂ.
development plan ಅಂತ ಈಗ ರೆಡಿ ಮಾಡ್ತಾ ಇದ್ದೀವಿ. ಒಂದು ಮಟ್ಟಕ್ಕೆ ಒಂದು ರೂಪರೇಷೆಗಳು ಸಿದ್ಧ ಆಗಿದೆ. ಅದನ್ನು ಸಹಿತ ನಾವು ಸರ್ಕಾರಕ್ಕೆ, ಆ ಇಲಾಖೆಗೆ, ITDP ಇಲಾಖೆಗೆ ಅದನ್ನು ಸಹಿತ ನಾವು ಸಲ್ಲಿಸ್ತೇವೆ.
ಇಲ್ಲ, ಗೌಸ್ ಮೊಹಿದ್ದೀನ್ ಅವರು ಬಂದಿದ್ದಾರೆ.
ಏನು ಅವರ ಮುಖ್ಯ ಬೇಡಿಕೆಗಳು ಇರೋದು ಅಂದರೆ ರಸ್ತೆಗಳು ಮುಖ್ಯವಾಗಿ, ಮತ್ತು ಸುಮಾರು ಕಡೆ ಈಗಿನ್ನೂ ಎಲೆಕ್ಟ್ರಿಸಿಟಿ ಇಲ್ಲ ಅನ್ನೋದೊಂದು, ಆಮೇಲೆ ಹಕ್ಕುಪತ್ರ, ಈ ಮೂರು ಪ್ರಮುಖ ಬೇಡಿಕೆಗಳಾಗಿರ್ತದೆ.
ನೂರ್ ಶ್ರೀಧರ್ ಇಲ್ಲ, ಇವತ್ತು ಬಂದಿಲ್ಲ. ನೂರ್ ಶ್ರೀಧರ್ ಬಂದಿಲ್ಲ ಇವತ್ತು. VS ಇದ್ದಾರೆ. VS Sridhar, Ghouse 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 Mohiuddin.
ಇತರೆ ಬೇಡಿಕೆಗಳು ಮೂಲಭೂತ ಸೌಕರ್ಯದ್ದೇ ಹೆಚ್ಚು, ಮನೆಗಳಿರ್ಬೋದು, ನೀರಿನ ವ್ಯವಸ್ಥೆಗಳಿರ್ಬೋದು, ಮತ್ತು ಅವರಿಗೆ ತರಬೇತಿಗಳಿರ್ಬೋದು, ಈ ರೀತಿ ಇದೆ. ಈಗಾಗಲೇ ಹಲವಾರು ಯೋಜನೆಗಳನ್ನು ರೂಪಿಸಿದ್ದೇವೆ. ಈಗ ಆಶ್ರಮ ಎಜುಕೇಷನಿಗೆ ಸಂಬಂಧಿಸಿದಂತೆ ಆಶ್ರಮ
ಇದೆಲ್ಲ
ಹಾಂ ಹಾಂ
ಶಾಲೆಗಳು ಮತ್ತು ಏಕಲವ್ಯ
ಶಾಂತಿ ನಾಟಕ.
ಹಾಂ ಹಾಂ ಹಾಂ.
ಶಾಲೆಗಳೆಲ್ಲ ಪ್ರಾರಂಭ ಆಗಿದೆ. ಮತ್ತು ರೋಡ್ಸಿಗೆ ಸಂಬಂಧಿಸಿದಂತೆ ಹಂತ ಹಂತವಾಗಿ ಇದನ್ನು ನಾವು ಆಗಲೇ ಕಾರ್ಯಗತಗೊಳಿಸಿದ್ದೀವಿ. ಇನ್ನೂ ಹೆಚ್ಚು ಮಾಡಬೇಕಾಗಿದೆ. ಅದನ್ನು ಸಹಿತ ನಾವು ಈಗಾಗಲೇ ಸ್ಟೆಪ್ಸ್ನ ತಗೊಂಡಿದ್ದೇವೆ. ಉಳಿದಂತೆ ಅವರೇನು ಸ್ವಇಚ್ಛಾ ಹೇಳಿಕೆಯಿಂದ ಸರೆಂಡರ್ ಆಗಿದ್ದಾರೆ, ಕಮಿಟಿ ಅದನ್ನು ಅಂಗೀಕರಿಸಿ ಮುಂದಿನ ಪ್ರಕ್ರಿಯೆ ನಡೆಸುತ್ತೆ. ಧನ್ಯವಾದ.
ಈ ಹೋದ ತಿಂಗಳು ಏನು 6ನೇ ತಾರೀಕಿಗೆ, ಸಾರಿ 8ನೇ ತಾರೀಕಿಗೆ ಸರೆಂಡರ್ ಆಗಿದ್ದರು. ಜೊತೆಗೆ ಇವತ್ತು ಸರೆಂಡರ್ ಆಗಿರ್ತಕ್ಕಂಥ ರವೀಂದ್ರ ಅವರ ಈ ಶರಣಾಗತಿಯ ಪ್ರಕ್ರಿಯೆಯಲ್ಲಿ ತುಂಬ ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಂತಿಗಾಗಿ ನಾಗರಿಕರ ವೇದಿಕೆ, ಆ ವೇದಿಕೆ ತುಂಬ ಶ್ರಮಪಟ್ಟಿದೆ. ಯಾರಿದ್ದಾರೆ ಅವ್ರನ್ನೆಲ್ಲ ಮೇನ್ ಸ್ಟ್ರೀಮಿಗೆ ತರಲಿಕ್ಕೆ. ಅದರಲ್ಲಿ ವಿಶೇಷವಾಗಿ ನಮ್ಮ ರಮೇಶ್ ನಗರ್ಕರ್ ಅವರು, ಮತ್ತು ಹಾಗಲಗಂಜಿ ವೆಂಕಟೇಶ್ ಅವರು, KL Ashok ಅವರು, VS Sridhar ಅವರು, ಆಮೇಲೆ ನಮ್ಮ ಗೌಸ್ ಮೊಹಿದ್ದೀನ್ ಅವರು, ಮತ್ತು ಹೀಗೆ ಆ ಥರ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರು ಸದಸ್ಯರು ಸಹಿತ ಒಂದು ಸತತವಾದಂಥ ಒಂದು ಪ್ರಯತ್ನ ಮತ್ತು ಕಂಟಿನ್ಯೂಯಸ್ ಆಗಿ ನೂರ್ ಶ್ರೀಧರ್ ಅವರು ಸಹ ಮತ್ತು ಅದರಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಸತತವಾಗಿರ್ತಕ್ಕಂಥ ಅವರ ಪ್ರಯತ್ನದಿಂದ ಈಗ ಏನಾಗಿದೆ, ಅವರು ಮೇನ್ ಸ್ಟ್ರೀಮ್ ಬರಲಿಕ್ಕೆ ಒಂದು ಸಹಾಯ ಆಗಿದೆ.
ನೂರ್ ಶ್ರೀಧರ್ ನೂರ್.
ಸೊ ಅದ್ರ ಜೊತೆಗೆ ನಮ್ಮ ANF ಅಧಿಕಾರಿ ಸಿಬ್ಬಂದಿಗಳು, ನಮ್ಮ ಇಂಟಲ್ಲಿರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿಗಳು, ಮತ್ತು ಈಗ ನಮ್ಮದೇನು ಜಿಲ್ಲೆಗಳಿದ್ದಾವೆ, ಅದು ಕೊಡಗು ಇರ್ಬೋದು, ನಮ್ಮ ನಮ್ಮ ಉಡುಪಿ ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಮತ್ತು ಚಿಕ್ಕಮಗಳೂರು ಇರ್ಬೋದು, ಏನು ವಿಶೇಷವಾಗಿರ್ತಕ್ಕಂಥ ತಂಡಗಳನ್ನು ರಚಿಸಿದ್ವಿ. ಆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು,
ಪುನರ್ವಸತಿ ಸಮಿತಿಯ ಶ್ರೀಪಾಲ್.
ಆಮೇಲೆ.
ಅದು ಎಲ್ಲ ಆ ತಂಡದ ಸದಸ್ಯರೆಲ್ಲರೂ ಸೇರಿ ಒಂದು ತುಂಬ ಪ್ರಯತ್ನವನ್ನು ಮಾಡಿದ್ದಾರೆ. ಅದರ ಫಲಶ್ರುತಿಯಾಗಿ ಇವತ್ತು ನಾವು ಸುಮಾರು 7 ಜನ ಇದೇ ವರ್ಷದಲ್ಲಿ 7 ಜನ ಏನು ಭೂಗತರಾಗಿರ್ತಕ್ಕಂಥ ನಕ್ಸಲ್ಸ್ ಅವರು ಸರೆಂಡರ್ ಆಗಿದ್ದಾರೆ. ಸೊ ಇನ್ನೂ ಈಗ ನಮಗೆ ಹೇಳಬೇಕಾದ್ರೆ ಇಲ್ಲಿವರೆಗೆ ಇರ್ತಕ್ಕಂಥ ಯಾರ್ಯಾರು ನಕ್ಸಲ್ಸ್ ಇದ್ದಾರೆ ನಮ್ಮಲ್ಲಿ, ಒಂದು ಸರೆಂಡರ್ ಆಗಿದ್ದಾರೆ, ಇಲ್ಲಾಂದರೆ ಕೆಲವೊಬ್ಬರು ಎನ್ಕೌಂಟ್ರು ಆಗಿದ್ದಾರೆ ತಮ್ಗೆ ತಿಳಿದ ಹಾಗೆ, ಮತ್ತು ಕೆಲವೊಬ್ಬರು ಅರೆಸ್ಟು ಆಗಿದ್ದಾರೆ. ಸೊ ಇಲ್ಲಿಗೆ ಮೋಸ್ಟ್ಲಿ ಈಗ ಇರ್ತಕ್ಕಂಥ ಆ್ಯಕ್ಟಿವ್ ಇರ್ತಕ್ಕಂಥ ಎಲ್ಲ ನಕ್ಸಲ್ಸು ಆಲ್ಮೋಸ್ಟ್ ಸರೆಂಡರ್ ಆದಂಗೆ ಆಯಿತು.
ಮತ್ತೊಂದು ಲಕ್ಷ್ಮಿ ಅಂತೇಳಿ, ತೊಂಬಟ್ಟು ಲಕ್ಷ್ಮಿ ಅಂತೇಳಿ ಒಂದು ಇದೆ. ಅವರು ತೊಂಬಟ್ಟು ಲಕ್ಷ್ಮಿ, she is from Udupi. ಅವ್ರದ್ದು ಏನಿದೆ, ಅವರು ಲಾಂಗ್ ಅಬ್ಸ್ಕ್ಯಾಂಡಿಂಗ್ UG Naxals ಇದ್ದರು. ಅವ್ರದ್ದು ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಅದು ಹತ್ತಿರದಲ್ಲೇ ಅದು ಒಂದು ಒಳ್ಳೆಯ ಸುದ್ದಿ ನಮಗೆ ಬರ್ಬೋದು. ಇದು ಏನು ನಡೀತಾ ಇದೆ ಬೆಳವಣಿಗೆ, ಇದೆಲ್ಲ ಬೆಳವಣಿಗೆ ನಮ್ಮ ರಾಜ್ಯದ ಮತ್ತು ವಿಶೇಷವಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಶಾಂತಿ ಮತ್ತು ಕಾನೂನು ವ್ಯವಸ್ಥೆಯ ದೃಷ್ಟಿಯಿಂದ ಬಹಳ ಒಳ್ಳೆಯ ಬೆಳವಣಿಗೆಯಾಗಿದೆ. ಈ ಎಲ್ಲ ಬೆಳವಣಿಗೆಗೆ ನಮ್ಮ ರಾಜ್ಯ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಸಮಿತಿಯ ಸದಸ್ಯರು ಮತ್ತು ಎಲ್ಲದಕ್ಕಿಂತ ಹೆಚ್ಚಿಗೆ ನಮ್ಮ ಶ್ರೀಪಾಲ್ ಅವರು, ಅಡ್ವೊಕೇಟ್ ಅವರಿದ್ದಾರೆ. He is member of our state level committee. So ಇವ್ರದ್ದು ಭಾಳ ಶ್ರಮ ಇದರಲ್ಲಿ ಇದೆ. ಕಂಟಿನ್ಯೂಯಸ್ ಆಗಿ ನೆಗೋಷಿಯೇಟ್ ಮಾಡ್ತಕ್ಕಂಥದ್ದು, ಮೀಡಿಯೇಟ್ ಮಾಡ್ತಕ್ಕಂಥದ್ದು, ಅವ್ರಿಗೆ ಅವ್ರದ್ದೇ ಒಂದು ಭಾಷೆಯಲ್ಲಿ, ಅವ್ರದ್ದೇ ಒಂದು ಶೈಲಿಯಲ್ಲಿ, ಅದೇ ಒಂದು ಸಂಸ್ಕೃತಿಯಲ್ಲಿ ಅವರಿಗೆ ತಿಳಿಸಿಕೊಡ್ತಕ್ಕಂಥದ್ದು, ಈ ಥರ ತುಂಬ ಶ್ರಮ ವಹಿಸಿದ್ದಾರೆ. ಸೊ ಅದಕ್ಕೆ ನಾನು ಅವರಿಗೆ ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆಯನ್ನು ನಮ್ಮ ಜಿಲ್ಲಾ ಸಮಿತಿಯಿಂದನೂ ಅವರಿಗೆ ಮತ್ತು ನಮ್ಮ ಏನು ಶಾಂತಿಯಾಗಿ ನಾಗರಿಕರ ವೇದಿಕೆ ಇದೆ ಅವರಿಗೆ ಮತ್ತು ಎಲ್ಲ ಇದರಲ್ಲಿ ಯಾರ್ಯಾರು ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಅವ್ರಿಗೆಲ್ಲರಿಗೂ ಸಹಿತ ನಾನು ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ತುಂಬ ಹೃದಯದ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.